ನಮಸ್ಕಾರ. 786 ನೋಟು, 456 ನೋಟು, 369 ನೋಟು, 111, 222, 333, 444, 555, 666, 777, 888, 999 ನೋಟುಗಳು. 10 ರೂಪಾಯಿ ನೋಟಾಗಲಿ, 20 ರೂಪಾಯಿ ನೋಟಾಗಲಿ, 50 ರೂಪಾಯಿ ನೋಟಾಗಲಿ, 100 ರೂಪಾಯಿ ಆಗಲಿ, 200 ರೂಪಾಯಿ ನೋಟಾಗಲಿ, 500 ರೂಪಾಯಿ ನೋಟಾಗಲಿ, ಈ ನಂಬರ್ಸು ಸ್ಟಾರ್ಟಿಂಗನ್ನು 3 ಡಿಜಿಟ್ ಬಂದಿರಲಿ, ಎಂಡಿಂಗನ್ನು 3 ಡಿಜಿಟ್ ಬಂದಿರಲಿ, ಮಧ್ಯಕ್ಕನ್ನು 3 ಡಿಜಿಟ್ ಬಂದಿರಲಿ, ಈ ನೋಟುಗಳನ್ನ ಯಾರಿಗೂ ಮಾರಾಟ ಮಾಡೋಕ್ಕೆ ಬರಲ್ಲ. ಯಾರೂ ನಿಮಗೆ ಲಕ್ಷಗಟ್ಟಲೆ ದುಡ್ಡು ಕೊಡಲ್ಲ. For your kind information. ಮತ್ತು ಸುಮ್ಮನೆ ವಾರಗಟ್ಟಲೆ, ತಿಂಗಳುಗಟ್ಟಲೆ, ವರ್ಷಗಟ್ಟಲೆಯಿಂದ ಈ ನೋಟುಗಳು ಇಟ್ಕೊಂಡ್ರೆ ಒಳ್ಳೆಯದು ಆಗಲ್ಲ, ಕೆಟ್ಟದು ಆಗಲ್ಲ, ಪಾಸಿಟಿವ್ ಆಗಲ್ಲ, ನೆಗೆಟಿವ್ ಆಗಲ್ಲ. ಈ ನೋಟುಗಳನ್ನ ಆಕ್ಟಿವೇಟ್ ಮಾಡಬೇಕು. ಯಾವ ರೀತಿ? ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೂಡ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮೂಲಕ ಪೂಜೆ ವಾರಕ್ಕೊಂದಿನ ಮಾಡ್ತಾ ಇದನ್ನು ಆಕ್ಟಿವೇಟ್ ಮಾಡಬೇಕು. ಎಷ್ಟು ದಿನದೊಳಗಡೆ ಆಕ್ಟಿವೇಟ್ ಆಗುತ್ತೆ, ಎಷ್ಟು ವಾರಗಳಲ್ಲಿ ಆಕ್ಟಿವೇಟ್ ಆಗುತ್ತೆ, ಎಷ್ಟು ತಿಂಗಳು ಒಳಗಡೆ ಆಕ್ಟಿವೇಟ್ ಆಗುತ್ತೆ ಅಂದರೆ 3 ತಿಂಗಳು, 6 ತಿಂಗಳು, 9 ತಿಂಗಳು, 12 ತಿಂಗಳು, 18 ತಿಂಗಳು, 27 ತಿಂಗಳು, 36 ತಿಂಗಳು, 48 ತಿಂಗಳು, 60 ತಿಂಗಳು, 90 ತಿಂಗಳು, 108 ತಿಂಗಳು ಒಳಗಡೆ ಯಾವಾಗ ಬೇಕಿದ್ರೂ ಒಳ್ಳೇದಾಗ್ಬೋದು. 3 ದಿನಕ್ಕೆ ಬರ್ಬೋದು, ಒಂದು ವಾರಕ್ಕೆ ಬರ್ಬೋದು, 15 ದಿನಕ್ಕೆ ಬರ್ಬೋದು, 20 ದಿನಕ್ಕೆ ಬರ್ಬೋದು, ಒಂದು ತಿಂಗಳಿಗೆ ಬರ್ಬೋದು, 2 ತಿಂಗಳಿಗೆ ಬರ್ಬೋದು, 3 ತಿಂಗಳಿಗೆ ಬರ್ಬೋದು, 4 ತಿಂಗಳಿಗೆ ಬರ್ಬೋದು, 5 ತಿಂಗಳಿಗೆ ಬರ್ಬೋದು. ನೀವು ಯಾವ ರೀತಿ ವಾರಕ್ಕೆ ಒಂದಿನ ಮನೆ ಒಳಗಡೆ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೂಡ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡ್ಕೊಂಡಾಗ ಸರಿಯಾಗಿ ಮಂತ್ರಗಳು ಉಚ್ಚಾರಣೆ ಮಾಡಬೇಕು ವಾರಕ್ಕೊಂದಿನ. ಇದೇನು ಮಾಟ ಮಂತ್ರ ಅಲ್ಲ, ವಾಮಾಚಾರ ಅಲ್ಲ, ಪೂಜೆ. ಕಲಿಯುಗದಲ್ಲಿ ದುಡ್ಡು ಕೂಡ ದೇವರು ಅಂದರೆ ಲಕ್ಷ್ಮೀನಾರಾಯಣ, ಕುಬೇರ, ಶನಿದೇವ, ಈ ದೇವರುಗಳ ಆರಾಧನೆ ಮಾಡ್ಕೊಬೇಕು. ಸುಮ್ಮನೆ ಬೆಳಿಗ್ಗೆ ಸಾಯಂಕಾಲ ನಾವು ಮನೆಯಲ್ಲಿಟ್ಟು ಪೂಜೆ ಮಾಡ್ತಿದ್ದೀವಿ ಅಂದರೆ ವರ್ಕ್ ಆಗಲ್ಲ. ಅದು ರಾತ್ರಿ ಟೈಮು ಮಾಡೋ ಪೂಜೆ. ಯಾವ ರೀತಿ ಮಾಡಬೇಕು? ತಂತ್ರ ಮಂತ್ರ ಪೂಜೆ ಮಾಡಬೇಕು ಅನ್ನುವವರು ಫೋನ್ ಮಾಡಿ ಹೇಳ್ಕೊಡ್ತೀನಿ. ಅರ್ಥ ಆಯ್ತಾ? ನಮಸ್ಕಾರ.